Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಪ್ರಗತಿದತ್ತ ಸಾಗುತ್ತಿರುವ ಸಹಕಾರ ಮಹರ್ಷಿ ಅಪ್ಪನಗೌಡ ಪಾಟೀಲ್ ಕಬ್ಬು ಬೆಳೆಗಾರರ ಸಹಕಾರ ಸಂಘ ನಿ ಸಂಕೇಶ್ವರ್ ಇದರ ಇಪ್ಪತ್ನಾಲ್ಕನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯು ಇತ್ತೀಚೆಗೆ ಜರುಗಿತ್ತು. ಸನ್ಮಾನ್ಯ ಸಹಕಾರಿ ಬಂಧು ಭಗಿನಿಯರೇ, ಈ ಸಹಕಾರಿಯು ಹದಿನಾರು ಜೂನ್ ಎರಡು ಸಾವಿರದ ಒಂದರಂದು ಹೊಸದಾಗಿ ನೋಂದಣಿಯಾಗಿ ಸಂಕೇಶ್ವರ ಜಾಗೃತ ಗ್ರಾಮ ದೇವತೆಯಾದ ಶ್ರೀ ಮಹಾಲಕ್ಷ್ಮಿ ಹಾಗೂ ಆರಾಧ್ಯ ದೈವ ಶ್ರೀ ಶಂಕರಲಿಂಗ ಕೃಪಾ ಕಟಾಕ್ಷದೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಒಂದರಂದು ತನ್ನ ಕಾರ್ಯಕಲಾಪಗಳನ್ನು ಪ್ರಾರಂಭಿಸಿ ಈಗ ಯಶಸ್ವಿಯಾಗಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಪಾದಾರ್ಪಣೆಗೈಯುತ್ತಿದೆ. ಅತ್ಯಂತ ಹರ್ಷವೆನಿಸುತ್ತದೆ. ಸಹಕಾರಿಯು ಸದಸ್ಯರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಉಳಿತಾಯ ಮನೋಭಾವವನ್ನು ಮೂಡಿಸಿ ಸಹಕಾರ ಸ್ವಾವಲಂಬನೆ ತತ್ವಗಳನ್ನು ಪ್ರಚಾರಗೈದು ಸದಸ್ಯರ ಆರ್ಥಿಕ ಹಾಗೂ ಸಾರ್ವಜನಿಕರ ಉನ್ನತಿ ಬಗ್ಗೆ ಅನೇಕ ಪ್ರಕಾರ ಉದ್ದೇಶಗಳನ್ನು ಹೊಂದಿ ಅದರಲ್ಲಿ ಯಶಸ್ವಿಯಾಗಿ ಯಾವುದೇ ಥರದ ಅಡಚಣೆಗಳನ್ನು ಅನುಭವಿಸದೆ ಸಹಕಾರಿಯ ಹಿತಚಿಂತಕರ ಸಹಾಯ ಸಹಕಾರದಿಂದ ಪ್ರಗತಿ ಪಥದಲ್ಲಿ ಮುಂದುವರೆದಿದೆ. ಈ ಸಹಕಾರಿಯಲ್ಲಿ ಗ್ರಾಹಕರ ಸೇವೆಯೇ ಪ್ರಾಮುಖ್ಯತೆವಾಗಿದ್ದು, ತಮ್ಮ ಸಹಕಾರ ಸಹನೆ, ಸಹಾನುಭೂತಿ ಹಾಗೂ ನಿರ್ದೇಶಕ ಮಂಡಳಿಯವರ ಪರಿಶ್ರಮದಿಂದ ಹಾಗೂ ಸಂಸ್ಥಾಪಕರಾದ ಕೈಲಾಸವಾಸಿ ಸನ್ಮಾನ್ಯ ಶ್ರೀ ಶೆಟ್ಟ ಶೆಟ್ಟಿಗೌಡ ಉರ್ಫ್ ನಾಗೇಶ್ ಶಿವಗೌಡ ಪಾಟೀಲ್ ಇವರ ಕೃಪಾ ಆಶೀರ್ವಾದದೊಂದಿಗೆ ಇದನ್ನು ಕಾಪಾಡಿಕೊಂಡು ಆಡಳಿತ ಮಂಡಳಿದವರು ಬಂದಿರುತ್ತಾರೆ. ವರ್ಷದಲ್ಲಿ ಒಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವರ್ಷದ ಅಂತ್ಯಕ್ಕೆ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇದ್ದಂತೆ ಆರುನೂರ ಅರವತ್ತು ಜನ ಸದಸ್ಯರಿರುತ್ತಾರೆ. ಷೇರು ಬಂಡವಾಳ ಪ್ರಸ್ತುತ ಆರ್ಥಿಕ ಅಂತ್ಯಕ್ಕೆ ತಮ್ಮ ಸಹಕಾರಿಯು ಷೇರು ಬಂಡವಾಳ ಆರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರಗಳಷ್ಟು ಇರುತ್ತದೆ. ಪ್ರಗತಿದತ್ತ ಈ ಒಂದು ಬ್ಯಾಂಕು ಸಾಗುತ್ತಾ ಇದೆ. ಪ್ರಧಾನ ಕಾರ್ಯದರ್ಶಿಗಳು ಪ್ರಕಾಶ್ ಕಮತಗಿ ವರದಿ ವಾಚನ ಮಾಡಿ ಎಲ್ಲರಿಗೆ ಸ್ವಾಗತಿಸಿದರು. ಈ ಒಂದು ಸಭೆಯ ಅಧ್ಯಕ್ಷತೆ ಶ್ರೀ ಬಸನಗೌಡ ತ ಪಾಟೀಲ್ ಇವರು ವಹಿಸಿ ಈ ಒಂದು ಸಹಕಾರಿಯ ಕುರಿತು ಮಾತನಾಡಿದರು. TEJ PRABHU NEWS, Sankeshwar.
ಸಹಕಾರಿ ವಿಜ್ಞಾನಿಗಳ ಸಾಧನೆಗಳ ಸಾಧನೆಗಳ ಅಂಕಿಅಂಶಗಳು ಖಚಿತಪಡಿಸುತ್ತವೆ. ಸದಸ್ಯರು ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವರ್ಷದ ಅಂತ್ಯಕ್ಕೆ, ಅಂದರೆ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆರುನೂರ ಅರವತ್ತು ಜನ ಸದಸ್ಯರಿರುತ್ತಾರೆ. ಷೇರು ಬಂಡವಾಳ: ಪ್ರಸ್ತುತ ಆರ್ಥಿಕ ವರ್ಷದ ಅಂತ್ಯಕ್ಕೆ ನಮ್ಮ ಸಹಕಾರಿಯ ಷೇರು ಬಂಡವಾಳ ರೂಪಾಯಿ ಆರು ಲಕ್ಷ ಏಳು ಸಾವಿರದ ಒಂಬೈನೂರಗಳಷ್ಟು ಇರುತ್ತದೆ. ಠೇವುಗಳು: ಸಹಕಾರಿಯು ತನ್ನ ಕಾರ್ಯಕ್ಷೇತ್ರದಲ್ಲಿ ಸಕಲ ಜನತೆಯ ಹಾಗೂ ಸದಸ್ಯರ ವಿಶ್ವಾಸವನ್ನು ಪಡೆದಿದ್ದು, ಸಹಕಾರಿಯ ವಿವಿಧ ಠೇವು ಯೋಜನೆಗಳಲ್ಲಿ ತಮ್ಮ ಅಮೂಲ್ಯವಾದ ಹಣ ಗುಂತಾಯಿಸಿ ಸಹಕಾರ ಪ್ರಗತಿಗೆ ತಮ್ಮ ಸಹಕಾರವನ್ನು ಅನುಗ್ರಹಿಸಿದ್ದಾರೆ. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದ ಅಂತ್ಯಕ್ಕೆ ರೂಪಾಯಿ ಇಪ್ಪತ್ತೇಳು ಲಕ್ಷ ನಲವತ್ತೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತು ಪಾಯಿಂಟ್ ಇಪ್ಪತ್ತೈದುಗಳಷ್ಟು ಠೇವು ಸಂಗ್ರಹಣೆಯಾಗಿರುತ್ತದೆ. ಸಾಲ: ನಮ್ಮ ಸಂಘವು ಯಾವುದೇ ತರಹದ ಯಾವುದೇ ಬ್ಯಾಂಕಿನಿಂದ ಸಾಲವನ್ನು ಪಡೆದುಕೊಂಡಿರುವುದಿಲ್ಲ. ಸಾಲಗಳು: ಸಹಕಾರಿ ಸದಸ್ಯರಿಗೆ ಹಾಗೂ ನಾಮಮಾತ್ರ ಸದಸ್ಯರಿಗೆ ಬೆಳೆ ಸಾಲ, ಮಾಧ್ಯಮಿಕ ಸಾಲ ಇತ್ಯಾದಿ ಸಾಲಗಳನ್ನು ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದ್ದಂತೆ ರೂಪಾಯಿ ಮೂವತ್ತೇಳು ಲಕ್ಷ ಐವತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೆರಡು ರೂಪಾಯಿಗಳಷ್ಟು ಸಾಲವನ್ನು ವಿತರಿಸಲಾಗಿದೆ. ನಿಧಿಗಳು: ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಹಕಾರಿ ವರ್ಷದ ಕೊನೆಗೆ ಕಾಯ್ದಿಟ್ಟ ನಿಧಿ, ಮುಳುಗು ಸಾಲ ನಿಧಿ ಹಾಗೂ ಇನ್ನಿತರ ಎಲ್ಲ ನಿಧಿಗಳನ್ನು ಒಟ್ಟು ಸೇರಿಸಿ ರೂಪಾಯಿ ಹದಿಮೂರು ಲಕ್ಷ ಎಂಟು ಸಾವಿರದ ಏಳ್ನೂರ ಐದು ರೂಪಾಯಿ ಇಪ್ಪತ್ತೈದು ಪೈಸೆಗಳಷ್ಟು ನಿಧಿ ಹೊಂದಿರುತ್ತೇವೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನು ಓದಿ ಮಂಜೂರಾತಿ ಪಡೆದುಕೊಳ್ಳುವುದು. ವಾರ್ಷಿಕ ವರದಿಯನ್ನು ಈಗಾಗಲೇ ತಮಗೆಲ್ಲರಿಗೂ ನೀಡಿದ್ದು, ಅದರ ವಿವರವನ್ನು ಓದಿ. ವಾರ್ಷಿಕ ವರದಿ. ಸನ್ಮಾನ್ಯ ಸಹಕಾರಿ ಬಂಧು ಭಗಿನಿಯರೇ, ನಮ್ಮ ಸಹಕಾರಿಯು ದಿನಾಂಕ ಹದಿನಾರು ಆರು ಎರಡು ಸಾವಿರದ ಒಂದರಂದು ಹೊಸದಾಗಿ ನೋಂದಣಿಯಾಗಿ ಸಂಕೇಶ್ವರ ಗ್ರಾಮ ಜಾಗೃತ ಗ್ರಾಮ ದೇವತೆಯಾದ ಶ್ರೀ ಮಹಾಲಕ್ಷ್ಮಿ ಹಾಗೂ ಆರಾಧ್ಯ ದೇವ ಶ್ರೀ ಶಂಕರಲಿಂಗನ ಕೃಪಾ ಕಟಾಕ್ಷದೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಒಂದರಂದು ತನ್ನ ಕಾರ್ಯಕಲಾಪಗಳನ್ನು ಆರಂಭಿಸಿ ಈಗ ಯಶಸ್ವಿಯಾಗಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಪಾದಾರ್ಪಣೆಗೈಯುತ್ತಿದೆ ಎಂದು ತಿಳಿಸಲು.
ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ಛಾಪು ಮೂಡಿಸಿದಂಥ ಸಹಕಾರ ರತ್ನ ದಿವಂಗತ ಶ್ರೀ ಅಪ್ಪನಗೌಡ ಪಾಟೀಲನ್ನು ನೆನೆಯುತ್ತಾ, ಈ ಅಪ್ಪನಗೌಡ ಸಹಕಾರಿ ಸಂಘದ ಇದ್ರ ಸಲುವಾಗಿ ಮಾತಾಡಬೇಕಾದ ಅಧಿಕಾರ ಇರೋದು ನಮ್ಮ ಅಧ್ಯಕ್ಷರಾದ ಶ್ರೀ ಬಿ ಟಿ ಪಾಟೀಲ್ ಅನ್ನೋರಿಗೆ. ಆದ್ರೆ ಅವ್ರು ಏನು ಮಾಡ್ತಾರೆ, ಪ್ರತಿ ವರ್ಷ ನಮ್ಗೆ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ. ಒಂದು ಇದು ಪವರ್ ಆಫ್ ಅಟಾರ್ನಿ ಸಂಸ್ಥಾದು ಇರ್ಬೋದು, ಏನೇ ಇರ್ಬೋದು, ಅವರ ಪರ್ಮಿಷನ್ ತಗೊಂಡ ಸಂಸ್ಥಾ ಬಗ್ಗೆ ಒಂದೆರಡು ಮಾತು ಮಾತಾಡ್ತೀನಿ. ಅಪ್ಪನಗೌಡ ಪಾಟೀಲ್ ಕಬ್ಬು ಬೆಳೆಗಾರ ಸಂಘದ ಆಡಳಿತ ಮಂಡಳಿ ಸದಸ್ಯರೇ ಹಾಗೂ ಸಿಬ್ಬಂದಿಯವರೇ, ಸದಸ್ಯರೇ ಮತ್ತು ಪತ್ರಕರ್ತರು, ನನ್ನ ಒಂದು ಸ್ವಲ್ಪ ಕ್ಷಮಿಸಬೇಕು. ಯಾಕಂದ್ರೆ ಕಿತ್ತೂರು ಎರಡೂ ಸಂಸ್ಥೆ, ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಅಪ್ಪನಗೌಡ ಪಾಟೀಲ್ ಕಬ್ಬು ಬೆಳೆಗಾರರು ಇರ್ಬೋದು, ಎರಡೂ ಸಹೋದರ ಸಂಸ್ಥೆ ಇದ್ದಾವೆ. ಇದು ಅಪ್ಪನಗೌಡ ಪಾಟೀಲ್ ಕಬ್ಬು ಬೆಳೆಗಾರ ಸಂಘ ಸ್ವಲ್ಪ ಕಮ್ಮಿ ಬಂಡವಾಳ, ಕಮ್ಮಿ ಮೆಂಬರ್ಶಿಪ್ದೊಳಗೆ ಎಲ್ಲರ ಪರಿಶ್ರಮದಿಂದ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದು ಕೂಡ ಪ್ರತಿ ವರ್ಷಕ್ಕಿಂತ ವರ್ಷಕ್ಕೆ ಪ್ರಗತಿ ಸಾಗ್ತಾ ಇದೆ. ಅದ್ರೊಳಗೆ ನಮ್ಮ ಚೆನ್ನಮ್ಮದ್ದೇನು ಸಿಬ್ಬಂದಿ ಅದಾರ, ಎಲ್ಲ ವಿಶ್ವನಾಥ್ ದರ್ಜಿನ ಹಿಡ್ಕೊಂಡು ಎಲ್ಲ ಸಿಬ್ಬಂದಿಯವರು ಅದಕ್ಕೆ ಭಾಳ ಪರಿಶ್ರಮ ಪಡ್ತಾರೋ. ಆಮೇಲೆ ಅಲ್ಲಿ ಮ್ಯಾನೇಜರ್ ಆದಂಥ ಪ್ರಕಾಶ್ ಕಮ್ಮತಿಗಿ ಭಾಳ ಶ್ರಮ ಪಟ್ಟು, ಯಾಕಂದ್ರೆ ಈಗಿನ ದಿವಸದೊಳಗೆ ಸಂಸ್ಥಾಗಳು ನಡ್ಸೋದು ಹೆಂಗೆ ಏನು ಅನ್ನೋದು ಎಷ್ಟು ಕಷ್ಟ ಐತೆ ಅನ್ನೋದು ತಮಗೂ ಎಲ್ಲ ಗೊತ್ತಿದ್ದ ವಿಷಯ ಐತಿ. ಅದ್ರೊಳಗೆ ಪ್ರತಿ ವರ್ಷ ಅಲ್ಲಿಯೂ ಚೆನ್ನಾಗಿ ಕೆಲಸ ಮಾಡಿ ವಸೂಲಿ ಇರ್ಬೋದು, ಸಾಲ ಕೊಡೋದು ಇರ್ಬೋದು, ಎಲ್ಲ ಚೆನ್ನಾಗಿ ಮಾಡ್ಕೊತ ವರ್ಷಕ್ಕಿಂತ ವರ್ಷ ಅದನ್ನೂ ಪ್ರಗತಿ ಸಾಧಿಸ್ತಾ ಹೊಂಟಿದ್ದಾರೆ. ಅದಕ್ಕೆ ಉಳಿದಂಥ ತಾವೆಲ್ಲ ಸದಸ್ಯರ ಇನ್ನೂ ಹೆಚ್ಚು ಈ ಚೆನ್ನಮ್ಮಕ್ಕೆ ಹೆಂಗೆ ಸಹಕಾರ ಕೊಡ್ತಾ ಇದ್ದೀರಿ, ಹಂಗೆ ಆ ಸಂಸ್ಥೆಗೂ ಸಹಕಾರ ಕೊಡಬೇಕು. ಇನ್ನೂ ಹೆಚ್ಚಿನ ಮಟ್ಟದಾಗ ಅದು ದೊಡ್ಡದಾಗುವಂಗೆ ಆಶೀರ್ವಾದ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ.